Hi everyone, ನಾನು ನಿಮ್ಮ Sandarshini ಸ್ವಾಮಿ. ಸಹಚರಿ ಇಲ್ಲದ ಬದುಕು ಕಥೆಯ ಮುಂದುವರೆದ ಭಾಗ. ಅದಕ್ಕೂ ಮೊದಲು ನನ್ನ ಕಥೆಗಳು ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನೆಲ್ಲ ಕಥೆಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಸೊ ಬನ್ನಿ ಕಥೆಯ ಮುಂದುವರೆದ ಭಾಗನ ನೋಡೋಣ. ಎಪಿಸೋಡ್ ಸೆವೆಂಟೀನ್. ಇಂದಿನ ಸಂಚಿಕೆಯಲ್ಲಿ ತನ್ನ ಡ್ರೀಮ್ನಿಂದ ವಾಸ್ತವಕ್ಕೆ ಬಂದ ವಿರಾಟ್ ಅವಳು ಅದನ್ನು ಹಿಡಿದು ಉಪ್ಪು ಕಂಟಿಕಿರೋದು ನೋಡಿ ಏನಾಯಿತು ಎಂದುಕೊಂಡು ಅವಳ ಕೈಯಲ್ಲಿ ತಾನೇ ತೆರೆದಿದ್ದ ಪುಟದ ಕಡೆ ನೋಡಿ ಉಪ್ಪು ಮೇಲೆ ಮಾಡ್ದ. ಪಾಪ ಅದೇನಿದೆ ಅಂತಲೇ ಗೊತ್ತಿರಲಿಲ್ಲ ಹುಡುಗನಿಗೆ. ಶ್ರೀ ಕಲ್ತಿದ್ದು ಬಿಡೋದು ಕಷ್ಟನೇ ಎಂದು ವ್ಯಂಗ್ಯವಾಗಿ ನೋಡಿದು ಊಟ ಮಾಡಿ ಬನ್ನಿ ಎಂದಳು. ಮುಂದೆ ವಿರಾಟ್ ಕಣ್ಣಿಗೆ ಶ್ರೀ ಮೊದಲಿನ ಶ್ರೀ ಥರ ಊಟ ಮಾಡಿ ಬನ್ನಿ ಎನ್ನುವಂತೆ ಅನಿಸಿತು. ಶ್ರೀನ ವಿರಾಟ್ ಕಣ್ಣು ಮಿಟಕಿಸದೆ ಹಾಗೆ ನೋಡಿದು ನೋಡಿ, ಹಲೋ ಅಲ್ಲಿ ರೋಹನ್ ಕಾಯ್ತಿದ್ದಾನೆ ಬನ್ನಿ ಎಂದಳು. ವಿರಾಟ್ ಹ್ಞೂ ಎಂದು ಎದ್ದು ಬಂದ. ಊಟಕ್ಕೆ ಕೂತವನಿಗೆ ಅವನದೇ ಇಷ್ಟದ ಪನ್ನೀರ್ ಐಟಮ್ ಶ್ರೀ ಬಡಿಸಿದ್ಲು. ವಿರಾಟ್ ಕೂತು ಊಟ ಮಾಡೋಕ್ಕೆ ಶುರು ಮಾಡ್ದ. ಅವಳ ಕೈ ಅಡಿಗೆ ರುಚಿಗೋ ಏನೋ ತುಂಬ ಜಾಸ್ತಿ ಊಟ ಮಾಡ್ದ. ಅವನಿಗೆ ಪ್ರತಿ ತುತ್ತು ತಿನ್ನುವಾಗಲೂ ನಾವು ಮಿಡಲ್ ಕ್ಲಾಸ್ನವರಾಗಿದ್ದರೆ ಎಷ್ಟು ಚೆನ್ನಾಗಿರ್ತಿತ್ತು, ಶ್ರೀ ಮಾಡೋಳು, ಎಲ್ಲರೂ ಜೊತೆಯಾಗಿ ಕೂತು ಊಟ ಮಾಡ್ತಿದ್ದು. ಎಲ್ಲ ಹೆಂಡತಿರು ತಮ್ಮ ಗಂಡನನ್ನು ಕೇರ್ ಮಾಡೋದನ್ನು ನೋಡಿದ್ದೀನಿ, ಆ ಥರ ನನ್ನದು ಒಂದು ಪುಟ್ಟ ಫ್ಯಾಮಿಲಿ ಆಗಿದ್ರೆ ಎಂದು ನೆನೆಯುತ್ತಾ ಊಟ ಪೂರ್ತಿ ಖಾಲಿ ಮಾಡಿದ್ದ. ಇದನ್ನು ನೋಡಿದ ಮೂವರು ಶಾಕ್ನಲ್ಲೇ ವಿರಾಟ್ನ ನೋಡ್ತಿದ್ರು. ಯಾಕಂದರೆ ವಿರಾಟ್ ಯಾವತ್ತೂ ಈ ಥರ ಇಷ್ಟು ಊಟ ಮಾಡಿರಲಿಲ್ಲ. ರೋಹನ್ ಮೆಲ್ಲಗೆ, ಪಾಪ ಡ್ಯಾಡಿಗೆ ಅದೆಷ್ಟು ಹೊಟ್ಟೆ ಹಶ್ವಾಗಿತ್ತೋ ಎಂದ. ಶ್ರೀ, ಯಾಕೆ ಮನೆಯಲ್ಲಿ ಯಾರು ಊಟ ಕರೆಯಲ್ವಾ ಎಂದಳು. ರೋಹನ್ ಮುಖ ಕೆಳಗೆ ಮಾಡಿ, ಅಜ್ಜಿ ಡ್ಯಾಡಿ ಜೊತೆ ಮಾತಾಡೋದಿಲ್ಲ, ಇನ್ನು ಕೆಲಸದವರು ಡ್ಯಾಡಿನ ಫೋರ್ಸ್ ಮಾಡಿ ಕರಿಯ ತಪ್ಪು ಮಾಡಲ್ಲ, ಎಲ್ಲಿ ಕೋಪ ಬಂದರೆ ಬಾಯ್ತಾರೋ ಅಂತ ಎಂದ ಬೇಸರದಲ್ಲಿ. ಶ್ರೀ ಒಮ್ಮೆ ವಿರಾಟ್ ಕಡೆ ನೋಡಿದ್ದು. ಅವನು ಇನ್ನೂ ಊಟ ಮಾಡೋದ್ರಲ್ಲೇ ಬ್ಯುಸಿ. ಶ್ರೀ ತಟ್ಟೆಲಿ ಇನ್ನೂ ಬಾಕಿ ಇದ್ದಂಗೆ ಇನ್ನೂ ಸ್ವಲ್ಪ ಊಟನ ಬಡಿಸಿದ್ಲು. ಅವನು ತನ್ನ ಕನಸಿನ ಲೋಕದಲ್ಲೇ ಊಟ ಮಾಡ್ತಿದ್ದ. ಮಾಡಿದ್ದ ಅಷ್ಟು ಅಡುಗೆ ಪೂರ್ತಿ ಖಾಲಿ ಮಾಡಿದ್ದ. ರೋಹನ್ thanks mummy, ಹೊಟ್ಟೆ ತುಂಬಿತು ಎಂದ. ಅವನು ಊಟ ಮಾಡಿದ್ದು ನಾಲ್ಕೈದು ಗೂಕು ಅಷ್ಟೇ. ಬಟ್ ಇನ್ನು ಉಳಿದ ಊಟನ ವಿರಾಟ್ ಒಬ್ಬನೇ ತಿಂದು ಮುಗಿಸಿದ್ದ. ಶ್ರೀ ಕೈ ನೀರು ಕೊಟ್ಟು ಟವಲ್ ಕೊಟ್ಲು. ವಿರಾಟ್ಗೆ ತುಂಬ ಹೊಟ್ಟೆ ಹೆವಿ ಅನ್ನಿಸ್ತು, ತುಂಬ ಊಟ ಮಾಡಿದ. ಶ್ರೀ ಹೋಗಿ ಸೋಂಪು ತಗೊಂಡು ಬಂದು ವಿರಾಟ್ ಮುಂದೆ ಇಟ್ಟು ಬಿಸಿ ನೀರನ್ನು ಇಡ್ತಾಳೆ. ವಿರಾಟ್ ಒಂದೂ ಮಾತಾಡದೆ ತಿಂದು ನೀರು ಕುಡ್ದ. ರೋಹನ್ ಇನ್ನೂ ಶ್ರೀ ಜೊತೆ ಮಾತಾಡ್ತಿದ್ದ. ಹೊಟ್ಟೆ ಬೇರೆ ತುಂಬಿದ್ದಕ್ಕೆ ಅಲ್ಲೇ ಕೂತಲ್ಲೇ ವಿರಾಟ್ ನಿದ್ದೆಗೆ ಜಾರ್ದ.
ಆ ಥರ ನಿದ್ದೆ ಮಾಡಿ ವಿರಾಟ್ ವರ್ಷಗಳೇ ಕಳೆದು ಹೋಗಿದ್ದು. ಸೋಫಾ ಮೇಲೆ ಹಾಗೆ ನಿದ್ದೆ ಮಾಡಿದ್ದ ನೋಡಿದ ರೋಹನ್ ಪಾಪ ಡ್ಯಾಡಿ ಎಂದುಕೊಂಡ. ಶ್ರೀ, ರೋಹನ್ ನಿನ್ನ ಡ್ಯಾಡಿ ಇಲ್ಲೇ ಮಲಗಿದ್ದಾರೆ ಎಂದಳು. ಏನು ಮಾಡ್ತೀಯಾ ಎನ್ನುವಂತೆ. ರೋಹನ್, ಮಮ್ಮಿ ಮಲಗಲಿ ಬಿಡಿ, ತುಂಬ ಕೆಲಸ ಮಾಡ್ತಾರೆ, ಪ್ರತಿದಿನ ತಮ್ಮ ತುಂಬ ಸಮಯನ ವರ್ಕ್ನಲ್ಲೇ ಕಳೀತಾರೆ, ಇವತ್ತಾದರೂ ನೆಮ್ಮದಿಯಾಗಿ ಮಲಗಲಿ ಬಿಡಿ ಮಮ್ಮಿ ಎಂದ. ರೋಹನ್ ಮಾತು ಕೇಳಿದ ಶ್ರೀ ಒಮ್ಮೆ ನಿಟ್ಟುಸಿರು ಬಿಟ್ಟು, ಹೋಗು ನೀನು ಮಲಗು ಎಂದು ಸಾವಿತ್ರಮ್ಮ ಇವನಿಗೆ ರೂಮ್ ತೋರಿಸಿ ಎಂದಳು. ರೋಹನ್ನ ರೂಮ್ಗೆ ಬಿಟ್ಟ ಸಾವಿತ್ರಮ್ಮ ಹೋಗಿ ಮಲಗಿದ್ರು. ಶ್ರೀ ಕೂಡ ತನ್ನ ರೂಮ್ಗೆ ಹೋಗ್ತಾಳೆ. ವಿರಾಟ್ ಒಬ್ಬನೇ ಹಾಲ್ನಲ್ಲಿ ಮಲಗಿದ್ದ. ಶ್ರೀ ಸ್ವಲ್ಪ ಸಮಯ ಬಿಟ್ಟು ಕೆಳಗೆ ನೀರಿನ ಬಾಟಲ್ ಹಿಡಿದು ಬಂದ್ಲು. ಅಲ್ಲಿ ವಿರಾಟ್ ಬ್ಲಾಂಕೆಟ್ ಇಲ್ಲದೆ ಹಾಗೆ ಮಲಗಿದ್ದು ನೋಡಿ ವಾಪಸ್ ತನ್ನ ರೂಮ್ಗೆ ಹೋಗಿ ತನ್ನ ಬ್ಲಾಂಕೆಟ್ ಹಿಡಿದು ಬಂದ್ಲು. ವಿರಾಟ್ ಚೆನ್ನಾಗಿ ನಿದ್ದೆ ಮಾಡಿದ್ದ. ಅವನು ಗಾಢ ನಿದ್ದೆಯಲ್ಲಿ ಇದ್ದಾನೆ ಅನ್ನೋಕೆ ಅವನ ಉಸಿರು ಸಹಜವಾಗಿ ಬಿಡುತ್ತಿದ್ದದ್ದನ್ನು ನೋಡಿ ನಿಜವಾಗ್ಲೂ ನಿದ್ದೆ ಮಾಡಿದ್ದಾರೆ ಎಂದು ತಿಳಿದ್ಲು. ಶ್ರೀ ಒಮ್ಮೆ ಅವನನ್ನು ದಿಟ್ಟಿಸಿ ನೋಡಿ, ಅಷ್ಟು ದೊಡ್ಡ ಬಂಗಲೆಯಲ್ಲಿ ನಿದ್ದೆ ಮಾಡುವಾಗಲೂ ಇಷ್ಟು ಶಾಂತವಾಗಿ ನಿದ್ದೆ ಮಾಡಲ್ಲ ಎಂದು ಒಂದೆರಡು ಸೆಕೆಂಡ್ ನೋಡಿ ಸರಿಯಾಗಿ ಸೋಫಾದ ಮೇಲೆ ಮಲಗಿಸಿದ್ಲು. ಅವನು ಮಗು ಥರ ಯಾವುದೇ ಚಿಂತೆ ಇಲ್ಲದೆ ನಿದ್ದೆ ಮಾಡಿದ. ಬ್ಲಾಂಕೆಟ್ ಹಾಕಿ ಹಿಂದೆ ತಿರುಗಿದವಳ ಸೆರಗು ಅವನ ಕೆಳಗಿದೆ. ಶ್ರೀ ಹಿಂದೆ ತಿರುಗಿ ನೋಡಿ, ಛೇ ನಾನು ನೋಡ್ಕೊಂಡು ಮಲಗಿಸ್ಬೇಕಿತ್ತು ಎಂದು ಮೆಲ್ಲಗೆ ಎಳೆದುಕೊಳ್ಳೋಕೆ ನೋಡಿದ್ಲು ತನ್ನ ಸೆರಗನ. ಅಷ್ಟೊತ್ತಿಗೆ ಅವಳ ವಾರ್ಮ್ ಕೈ ವಿರಾಟ್ನ ಸೋಕಿ ಅವನು ಅವಳ ಕೈನ ತನ್ನ ಕೆನ್ನೆಗೆ ಕೆಳಗೆ ಇಟ್ಟು ಮಲಗ್ದ. ಶ್ರೀ, ಛೇ ಒಂದು ಬಿಡಿಸ್ಕೊಳ್ಳೋಕೆ ನೋಡಿದ್ರೆ ಇನ್ನೊಂದು ಎಂದುಕೊಂಡೆ ಮೆಲ್ಲಗೆ ಬಿಡಿಸ್ಕೊಳ್ಳೋಕೆ ನೋಡಿದ್ಲು. ಅವನು ಅವಳ ಕೈ ಲಾಕ್ ಮಾಡಿದಂತೆ ಕೆನ್ನೆ ಕೆಳಗೆ ಹಾಕಿ ಮಲಗಿದ್ದ. ಶ್ರೀ ಏನು ಮಾಡಲಿ ಎಂದು ಅಲ್ಲೇ ಕೂತವಳು ಗಂಟೆ ಎರಡಾಗಿದ್ರಿಂದ ಹಾಗೆ ನಿದ್ದೆಗೆ ಜಾರಿದ್ಲು. ಸಾವಿತ್ರಮ್ಮ ಮತ್ತೆ ರೋಹನ್ ಇಬ್ಬರು ಹೊರಗೆ ಬಂದು ನೋಡಿದ್ರು. ಶ್ರೀ ಕೂತಲ್ಲೇ ನಿದ್ದೆ ಹೋಗಿದ್ರೆ ವಿರಾಟ್ ಮಲಗಿ ಅವಳ ಕೈನ ತನ್ನ ಕೆನ್ನೆಗೆ ಕೊಟ್ಟು ಮಲಗಿದ್ದ. ಸಾವಿತ್ರಮ್ಮ, ರೋಹನ್ ಪುಟ್ಟ ನೋಡು ನಿನ್ನ ಮಮ್ಮಿ ಡ್ಯಾಡಿನ ಎಂದು ಮೆಲ್ಲಗೆ ಹೇಳಿದ್ರು. ರೋಹನ್ thanks aunty ಎಂದ ಸಾವಿತ್ರಮ್ಮನನ್ನ ತಬ್ಬಿ. ಸಾವಿತ್ರಮ್ಮ, ನಿಮ್ಮ ಮಮ್ಮಿ ಡ್ಯಾಡಿ ತುಂಬ ಒಳ್ಳೆಯವರು, ಆದರೆ ಅವ್ರಿಗೆ ಸರಿಯಾಗಿ ಜೀವನ ತಿಳಿಯೋಕೆ ಮೊದಲೇ ಮದುವೆ ಮಾಡಿದ್ದೇ ತಪ್ಪಾಯಿತು. ಎಲ್ಲರೂ ಅವರವರನ್ನ ನೋಡಿಕೊಂಡು ಹೋದರೆ ವಿನಃ ಪಾಪ ಇವೆರಡೂ ಇನ್ನೂ ಜಗತ್ತನ್ನು ಸರಿಯಾಗಿ ತಿಳ್ಕೊಂಡಿಲ್ಲ ಎಂದು ತಿಳಿ ಹೇಳೋಕೆ ನೋಡಲಿಲ್ಲ.
ನನ್ನ ಪ್ರಕಾರ ಬೇರೆಯವರು ಇವರುಗಳ ಜೀವನನ ಈ ಥರ ತಂದು ನಿಲ್ಲಿಸಿದ್ದಾರೆ ಎಂದರು ಬೇಸರದಲ್ಲಿ. ರೋಹನ್, ಆಂಟಿ ನನ್ನ ಮಮ್ಮಿ ನಮ್ಮ ಜೊತೆ ಯಾವಾಗಲೂ ಹೀಗೆ ಇರ್ತಾರಾ ಎಂದ ಅವರಿಬ್ಬರನ್ನ ನೋಡಿ. ಸಾವಿತ್ರಮ್ಮ, ಎಷ್ಟು ವರ್ಷ ಆದರೂ ಶ್ರೀಯಮ್ಮ ಯಾರನ್ನೂ ಮದುವೆ ಆಗಿಲ್ಲ. ವಿರಾಟ್ ಸಾರ್ ಕೂಡ ಯಾವ ಹುಡುಗಿನೂ ಮದುವೆ ಆಗಿಲ್ಲ ಅಂದರೆ ಇಬ್ಬರ ಮನದಲ್ಲೂ ಎಲ್ಲೋ ಒಂದು ಕಡೆ ಅವರು ನನ್ನ ಗಂಡ, ಅವಳು ನನ್ನ ಹೆಂಡತಿ ಅನ್ನೋ ಫೀಲಿಂಗ್ ಇದೆ ಅನಿಸುತ್ತೆ ಪುಟ್ಟ. ಗಂಡ ಹೆಂಡತಿ ಸಂಬಂಧ ಅಷ್ಟು ಈಸಿಯಾಗಿ ಬಿಡಿಸೋಕೆ ಸಾಧ್ಯ ಇಲ್ಲ ಎಂದವರು. ನಡಿ ಮಲಗು ಎಂದರು. ಶ್ರೀ ಕೂತಲ್ಲೇ ಹಾಗೆ ನಿದ್ದೆ ಮಾಡಿದ್ಲು. ಬೆಳಿಗ್ಗೆ ಕಣ್ಣು ಬಿಟ್ಟು ನೋಡಿದ ಹುಡುಗನ ಮುಖದ ಮುಂದೆ ಅವನ ಮುಖಕ್ಕೆ ಮುಖ ಕೊಟ್ಟು ತನ್ನ ಎಡಗೈನ ತಲೆ ಕೆಳಗೆ ಕೊಟ್ಟು ಕೂತಲ್ಲೇ ಮಲಗಿರುವ ಹುಡುಗಿ ಕಂಡ್ಲು. ವಿರಾಟ್ ಒಂದು ಸೆಕೆಂಡು ತನ್ನವಳನ್ನ ಕಣ್ಣು ತುಂಬಿಕೊಂಡ. ತನ್ನ ಕೆನ್ನೆ ಕೆಳಗೆ ಅವಳ ಸಾಫ್ಟ್ ಕೈ ಬಂದಿಯಾಗಿತ್ತು. ಬ್ಲಾಂಕೆಟ್ ಹೊದಿಸಿತ್ತು. ಎಲ್ಲವನ್ನೂ ನೋಡಿದವನು ಮನದಲ್ಲೇ ಎಲ್ಲೇ ಮಲಗಿದ್ಲಾ ಎಂದು ತನ್ನ ಎಮೋಷನ್ನ ಕಂಟ್ರೋಲ್ ಮಾಡಿ ನಿಧಾನಕ್ಕೆ ಅವಳ ಕೈ ಬಿಟ್ಟು ಮೇಲೆದ್ದು ನೋಡ್ದ. ಮನೆಯಲ್ಲಿ ಯಾರೂ ಎದ್ದಿರೋ ಥರ ಅನ್ನಿಸ್ಲಿಲ್ಲ. ವಿರಾಟ್ ಒಮ್ಮೆ ಸುತ್ತ ನೋಡಿ ರೋಹನ್ ಕೂಡ ಇಲ್ಲೇ ಮಲಗಿದಾನೆ ಅನ್ಸುತ್ತೆ ಎಂದು ಅಲ್ಲೇ ಇದ್ದ ರೂಮ್ ಕಡೆ ಹೋಗಬೇಕು ಎಂದುಕೊಂಡವನು ಒಮ್ಮೆ ಶ್ರೀ ಕಡೆ ತಿರುಗಿ ನೋಡ್ದ. ಕೂತಲ್ಲೇ ಹುಡುಗಿ ಮಲಗಿದ್ಲು. ಸೊಂಟ ನೋವು ಬಂದಿರುತ್ತೆ ಎಂದು ವಾಪಸ್ಸು ಶ್ರೀ ಕಡೆ ಹೋಗಿ ಅವಳನ್ನು ಸೋಫಾ ಮೇಲೆ ಮೇಲೆ ಎತ್ತಿ ಮಲಗಿಸ್ದ. ಶ್ರೀ ಸರಿಯಾಗಿ ತಿರುಗಿ ಮಲಗಿದ್ಲು. ತನಗೆ ಒದಿಸಿದ್ದ ಬ್ಲಾಂಕೆಟ್ನ ಅವಳಿಗೆ ಒದಿಸಿ ಅವಳ ತಲೆ ಸವರಿ thanks ಎಂದುಕೊಂಡು ಅಲ್ಲಿಂದ ಹೋಗ್ತಾನೆ. ಮಲಗಿದ್ದ ರೋಹನ್ನ ಎತ್ಕೊಂಡು ಕಾರ್ನಲ್ಲೇ ಮಲಗಿಸಿ ಡೋರ್ ಹಾಕಿ ಕೀ ವಿಂಡೋಯಿಂದ ಮನೆ ಒಳಗೆ ಎಸೆದು ಕಾರತ್ತಿ ತನ್ನ ಮನೆ ಕಡೆ ಹೋಗ್ತಾನೆ. ಯಾಕೋ ಮನಸ್ಸು ಹಗುರ ಅನ್ಸಿದ್ರು ಅವಳ ಜೊತೆ ಈ ಥರ ಒಂದು ರಾತ್ರಿ ಕಳೆದಿರೋದು ಇದೇ ಮೊದಲು ಎಂದುಕೊಂಡೆ ಬಂಗಲೆ ಮುಂದೆ ತನ್ನ ಕಾರ್ ನಿಲ್ಲಿಸಿ ರೋಹನ್ನ ರೂಮ್ಗೆ ಮಲಗಿಸಿ ತನ್ನ ರೂಮ್ಗೆ ಹೋಗುವಾಗ Rohan, I love you mummy, ನನ್ನ ಬಿಟ್ಟು ಹೋಗಬೇಡಿ ಮಮ್ಮಿ ಪ್ಲೀಸ್, ನೀನು ಡ್ಯಾಡಿ ಒಂದಾಗಿರಲ್ವಾ ಎಂದ. ವಿರಾಟ್ ಒಂದು ಕ್ಷಣ ನಿಂತಲ್ಲೇ ಸ್ಟನ್ ಆದ. ರಾತ್ರಿ ರೋಹನ್ ಬಂದು ವಿರಾಟ್ ಬಾಗಿಲು ಬಡಿದು, ಡ್ಯಾಡಿ ನಾನು ಮಮ್ಮಿನ ನೋಡಬೇಕು ಎಂದ. ವಿರಾಟ್, ರೋಹನ್ ಏನು ಇಷ್ಟೊತ್ತಲ್ಲಿ, ಬೆಳಿಗ್ಗೆ ಹೋಗೋಣ ಬಿಡು ಎಂದ. ಅದಕ್ಕೆ ರೋಹನ್, ನೋ, ನಾನು ಮಮ್ಮಿನ ಈಗಲೇ ನೋಡಬೇಕು ಎಂದು ಕಣ್ತುಂಬಿದ ಹುಡುಗನನ್ನು ನೋಡಿ ವಿರಾಟ್ ಓಕೆ ಎಂದು ಹಾಗೆ ಅವನ ಜೊತೆ ಶ್ರೀ ಮನೆಗೆ ಹೋಗಿದ್ದ. ಈಗ ಡ್ಯಾಡಿ ಮಮ್ಮಿ ಜೊತೆ ಇರಬೇಕು ಎಂದು ಕನವರಿಸುತ್ತಿರೋದನ್ನು ನೋಡಿ ಯಾಕೋ ಮನಸ್ಸಿಗೆ ಹಿಂಸೆ ಅನಿಸಿತು.
ರೋಹನ್ ಕೈ ಬಿಡಿಸಿ ತಲೆ ಸವರಿ ಎದ್ದು ತನ್ನ ರೂಮ್ಗೆ ಹೋಗ್ತಾನೆ. ರೋಹನ್ ಶ್ರೀನ ತುಂಬ ಹಚ್ಕೊಂಡಿದ್ದ. ಅವಳು ಮನೆ ಬಿಟ್ಟು ಹೋದ್ಮೇಲೆ ಎರಡು ತಿಂಗಳು ರೋಹನ್ ಬೆಡ್ ಮೇಲೆ ಮಲಗಿದ್ದಲ್ಲೇ ಮಲಗಿದ್ದ. ಕೊನೆಗೆ ವಿರಾಟೇ ಶ್ರೀ ಬರೆದ ರೀತಿ ಒಂದು ಲೆಟರ್ ಬರೆದು, ಮಮ್ಮಿ ಇದನ್ನು ನಿನಗಾಗಿ ಕಳಿಸಿದಾಳೆ ಎಂದು ಹೇಳಿದ ಮೇಲೇನೆ ಅವನು ಕಣ್ಬಿಟ್ಟು ಮಮ್ಮಿ ವಾಪಸ್ ಬರ್ತಾರಾ ಎಂದು ಮಾತಾಡಿ ಊಟ ತಿಂದಿದ್ದು. ವಿರಾಟ್ಗೆ ಮತ್ತೆ ಎಲ್ಲಿ ರೋಹನ್ಗೆ ಶ್ರೀ ಇನ್ನೇನು ನಮ್ಮ ಜೊತೆ ಇರಲ್ಲ ಅಂತ ಗೊತ್ತಾದರೆ ಈಗ ಏನಾಗ್ತಾನೋ ಎಂದು ಯೋಚಿಸಿದವನಿಗೆ ಸ್ವಲ್ಪ ಭಯವೂ ಕಾಡಿತು. ಇತ್ತ ಶ್ರೀ ಕಣ್ಬಿಟ್ಟು ನೋಡಿದ್ಲು. ಅವಳು ರೂಮ್ನಲ್ಲಿ ಇರದೆ ಹಾಲ್ನಲ್ಲೇ ಮಲಗಿದ್ಲು. ಶ್ರೀ, ನಾನು ಇಲ್ಲಿ ಸೋಫಾ ಮೇಲೆ ಎಂದು ನೆನೆದ್ಲು. ರಾತ್ರಿ ಅವಳಿದ್ದ ಜಾಗದಲ್ಲಿ ವಿರಾಟ್ ಮಲಗಿದ್ದ. ಅವನಿಗೊದಿಸಿದ್ದ ಬ್ಲಾಂಕೆಟ್ ಈಗ ಅವಳ ಮೇಲೆ ಇದೆ. ಸುತ್ತ ಒಮ್ಮೆ ನೋಡಿ ಸಾವಿತ್ರಮ್ಮ ಎಂದು ಕರೆದ್ಲು. ಸಾವಿತ್ರಮ್ಮ, ಶ್ರೀಯಮ್ಮ ಏನಾಯಿತು ಎಂದಳು. ಶ್ರೀ, ಅವ್ರು ಹೋದ್ರಾ ಎಂದಳು. ಸಾವಿತ್ರಮ್ಮ, ಹ್ಞೂ, ಬೆಳಿಗ್ಗೆ ಯಾವಾಗಲೂ ಹೋಗಿದ್ದಾರೆ, ರೋಹನ್ ಕೂಡ ಇಲ್ಲ, ಕೀ ಮನೆ ಒಳಗೆ ಬಿಸಾಕಿ ಹೋಗಿದ್ರು ಎಂದರು. ಶ್ರೀ ಓಕೆ ಎಂದು, ಅದು ದೀಕ್ಷಿತ್ ಮತ್ತೆ ಅಮ್ಮ ಬರ್ತಿದ್ದಾರೆ, ಏನಾದರೂ ತಿಂಡಿ ಮಾಡಿ, ನಾನು ಡ್ಯೂಟಿಗೆ ಹೋಗಬೇಕು ಎಂದು ರೂಮ್ಗೆ ಹೋಗ್ತಾಳೆ.
ಸಾವಿತ್ರಮ್ಮ, ಮೇಡಮ್ ಬರಲಿ, ಇದೆಲ್ಲ ನಾನು ಹೇಳಬೇಕು ಎಂದುಕೊಂಡು ಕಿಚನ್ ಕಡೆ ಹೋಗ್ತಾಳೆ. ಇತ್ತ ಶ್ರೀ ರೆಡಿ ಆಗುವಾಗೆಲ್ಲ ವಿರಾಟ್ ಮುಖ ನೆನಪಿಗೆ ಬರ್ತಿತ್ತು. ಮೊದಲೆಲ್ಲ ಕೋಪಿಷ್ಟ ಹುಡುಗನ ಥರ ಇದ್ದ ವ್ಯಕ್ತಿ ಈಗ ತುಂಬ ಸೀರಿಯಸ್ ಆಗಿದ್ದಾರೆ. ಮುಖದಲ್ಲಿ ದಾಡಿ ಬಿಟ್ಟಿದ್ದಾರೆ. ಮಗನಿಗಾಗಿ ಇಲ್ಲಿಗೆ ಬಂದಿದ್ದು ಅಲ್ಲದೆ ಹೊಟ್ಟೆ ತುಂಬ ಊಟನೂ ಮಾಡಿ ಮಲಗಿದ್ರು. ಎಲ್ಲೂ ಅವರು ಇಷ್ಟು ಮೈ ಮರೆತು ಮಲಗುತ್ತಿರಲಿಲ್ಲ, ತುಂಬ ಅಲರ್ಟ್ ಆಗಿರೋರು ಎಂದು ಯೋಚಿಸುತ್ತಾ ಡ್ಯೂಟಿಗೆ ರೆಡಿಯಾದ್ಲು. ಶ್ರೀ ವಿರಾಟ್ ಮನಸ್ಸನ್ನು ತಿಳ್ಕೋತಾಳ? ರೋಹನ್ನಿಂದ ಶ್ರೀ ವಾಪಸ್ ಆ ಮನೆಗೆ ಬರ್ತಾಳ? ಇದನ್ನು ಮುಂದೆ ತಿಳ್ಕೊಳ್ಳೋಣ. ಎಂದಿನಂತೆ ಈ ಕತೆ ಮುಂದುವರಿಯಿತು. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.